ತೆಂಗಳ್ಳಿ ಗುರುಮೂರ್ತಿ ಅಣ್ಣವರು ದಯವಿಟ್ಟು ವೇದಿಕೆ ಬರಬೇಕು. ಗುರುಮೂರ್ತಿ ಅಣ್ಣ ಇಲ್ಲಿದೆ.
ಕುಬೇರಪ್ಪನವರು ಮತ್ತು ದೊಡ್ಡೇರಿ ರಾಜಣ್ಣವರು ಕೂಡಲೇ ವೇದಿಕೆಗೆ ಆಗಮಿಸಬೇಕು. ಈ ಒಂದು ಬೃಹತ್ ಸಮಾವೇಶಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಮುಖಂಡರನ್ನ ಮತ್ತು ರೈತ ಬಾಂಧವರನ್ನ ಸ್ವಾಗತಿಸ ಕೋರಲು ನಮ್ಮ ಕುಂದು ಗ್ರಾಮದ ಯುವ ಮುಖಂಡರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರು ಸ್ವಾಗತ ಭಾಷಣ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾರೆ.
ಕುಂದೂರಿನ ಗ್ರಾಮದೇವರಾಗಿರ್ತಕ್ಕಂಥ ವೀರಾಂಜನೇಯನ ಸ್ಮರಣೆ ಮಾಡ್ಕೊಂತ ಈ ಒಂದು ಕಾರ್ಯಕ್ರಮದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಕೊಳೆನಹಳ್ಳಿ ಸತೀಶಣ್ಣರು ಆಗಮಿಸಿದ್ದಾರೆ. ಅವರಿಗೆ ಜಿಲ್ಲಾ ಕಮಿಟಿ ವತಿಯಿಂದ ಮತ್ತು ಕುಂದೂರು ಸಮಸ್ತ ರೈತ ಬಂಧುಗಳ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ಹುಟ್ಟು ಹೋರಾಟಗಾರರು, ಮಾಜಿ ಮಂತ್ರಿಗಳು, ಈ ಜಿಲ್ಲೆಯ ಭೀಷ್ಮ ಅಂತಾನೆ ಹೆಸರುವಾಸಿಯಾಗಿರ್ತಕ್ಕಂಥ ಸನ್ಮಾನ್ಯ ಎಸ್ ಎ ರವೀಂದ್ರನಾಥ್ ಸಾಹೇಬರು ಬಂದರೆ ಅವ್ರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ಇದೇ ಊರಿನ ಗ್ರಾಮದಲ್ಲಿ ಹುಟ್ಟಿ ಇವತ್ತು ರಾಜ್ಯದಲ್ಲಿ ಹೆಸರು ಮಾಡಿರ್ತಕ್ಕಂಥ ಮಾಜಿ ಮಂತ್ರಿ.